So August fifteenth release ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರು ಕೂಡ ಅದನ್ನು ನಾವು ಟೈಮಿಗೆ ಇದು ಮಾಡೋಕ್ಕಾಗಲಿಲ್ಲ. Because ಏನು ಆ, ಆ ವಿಷನ್ ಏನಿದೆ ಅದನ್ನು ನಾವು ಮೀಟ್ ಮಾಡೋಕ್ಕಾಗ್ತಿರ್ಲಿಲ್ಲ ಆ ಟೈಮಲ್ಲಿ. ಸೊ ಅದಕ್ಕೋಸ್ಕರ ಟೈಮ್ ತೊಗೊಂಡ್ರು ಪರವಾಗಿಲ್ಲ, ಒಂದು ಒಳ್ಳೆ ಕ್ವಾಲಿಟಿ ಫಿಲ್ಮ್ನ ಮಾಡೋಣ ಅಂತ ಪ್ರೊಡ್ಯೂಸರ್ ಸರ್ ನಮಗೆ ತುಂಬ ಪ್ರೋತ್ಸಾಹಿಸಿ ಟೈಮ್ ಕೊಟ್ಟರು. ಸೊ ಈಗ ಡಿಸೆಂಬರ್ ಟ್ವೆಂಟಿ ಫಿಫ್ತ್ಗೆ ಫಿಲ್ಮ್ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಅದಕ್ಕೇನು ಬೇಕು ವರ್ಕು ಅದು ತುಂಬ ಫಾಸ್ಟಾಗಿ ಮೂವ್ ಆಗ್ತದೆ. ಸೊ ಆಲ್ಮೋಸ್ಟ್ ಫಿನಿಶ್ ಆಗಕ್ಕೆ ಆಗಿದೆ. ಸೊ ಲಾಸ್ಟ್ ಫಿನಿಶಿಂಗ್ ಟಚಲ್ಲಿ ಇವಾಗಿದ್ದೀವಿ. ಸೊ ಟ್ವೆಂಟಿ ಫಿಫ್ತ್ ಡಿಸೆಂಬರ್ಗೆ ಖಂಡಿತ ಬರುತ್ತೆ film.
Thank you, Yash sir. Farnoosh, you want to share some words?
So ನಮ್ಮ team so all over the world ಇದ್ದಾರೆ. ನಾವು ಕ- ಆ, ನಮ್ಮದು ಮಾರ್ಸ್ ಕಂಪ್ನಿ ಕೆನಡಾದಲ್ಲಿ ಆ, ಇರೋದು. ಸೊ ನಮ್ಮ ಬೇಸಿಕಲಿ ಎಲ್ಲ ನಮ್ಮ ಈ ಫಿಲ್ಮ್ದು ಎಲ್ಲ ಪ್ಲಾನಿಂಗ್ನು ಕೂಡ ನಾವು ಟೊರೊಂಟೊದಲ್ಲಿ ಮಾಡಿದ್ದೀವಿ. So majority of the work ಎಲ್ಲ ಟೊರೊಂಟೊದಲ್ಲೇ ಮಾಡ್ತಿದ್ದೀವಿ ಕೂಡ. ಸೊ ಇವರು ನಮ್ಮ ಇರಾನ್ ಟೀಮ್ ನಮ್ಮ ಕ ನಮ್ಮ ಕಂಪ್ನಿಯಲ್ಲಿದೆ, ನಮ್ಮ ಜೊತೆ ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಿದ್ದಾರೆ. ಸೊ ಸೊ ಹಂಗಾಗಿ ಇವ್ರನ್ನ ಇಲ್ಲೇ ಕರೆಸ್ಕೊಂಡ್ವಿ ನಾವು, ಸ್ವಲ್ಪ ವರ್ಕ್ನ ಸ್ಪೀಡ್ ಮಾಡೋಣ ಅಂತ ಅಂದ್ಬಿಟ್ಟು. ಆಗಸ್ಟ್ ಫಿಫ್ಟೀನ್ತ್ ಆಗಲಿಲ್ಲ ಅನ್ನೋದಕ್ಕೋಸ್ಕರ ಇವಾಗ ನಮ್ಮ ಕೆಲವು ಟೀಮ್ ಮೆಂಬರ್ಸ್ನ ಇಲ್ಲೇ ಕರೆಸ್ಕೊಂಡು ನಾವು ಇಲ್ಲೇ ವರ್ಕ್ ಮಾಡ್ತಿದ್ದೀವಿ. ಸೊ ನಾವು ಇದು ಫಸ್ಟ್ ನಮ್ಮ ಆ, ಕನ್ನಡದಲ್ಲಿ ಮಾತ್ರ ಅಲ್ಲ, ಇಂಡಿಯಾದ ಫಸ್ಟ್ ಫಿಲ್ಮ್ ನಾವು ವರ್ಕ್ ಮಾಡ್ತಿರೋದು ಮಾರ್ಸ್ ಆ, ಸಂಸ್ಥೆಯಿಂದ. ಸೊ ನಾವು ಆಲ್ಮೋಸ್ಟ್ ನಾನು ಏಯ್ಟೀನ್ ಇಯರ್ಸಿಂದ ಹಾಲಿವುಡ್ ಫಿಲ್ಮ್ಸ್ಗಳಲ್ಲಿ ವರ್ಕ್ ಮಾಡ್ತಿದ್ದೀನಿ. ಸೊ ಲಾಸ್ಟ್ ಸೆವೆನ್ ಇಯರ್ಸಿಂದ ನಮ್ಮ ಮ- ಮಾರ್ಸ್ ಸಂಸ್ಥೆ ಆ, ನಾನು ಸ್ಟಾರ್ಟ್ ಮಾಡಿ ನಾನು ಅದ ಅದರ ಅಂಡರಲ್ಲಿ ವರ್ಕ್ ಮಾಡ್ತಿದ್ದೀವಿ. ಸೊ ಸೊ ಇದು ನಮ್ಮ ಇಂಡಿಯಾದಲ್ಲಿ ಫಸ್ಟ್ ಫಿಲ್ಮ್. ಸೊ ಈ ಕ್ವಾಲಿಟಿ ಏನಿದೆ, ನಾವು ಎಲ್ಲ ಫಿಲ್ಮ್ಗಿಂತ ಒಂದು ಒಳ್ಳೆ ಲೆವೆಲಲ್ಲಿ ಬರಬೇಕು ಅಂತ ನಾವು ಆ, ಈ ಈ ವಿಜ ಅರ್ಜುನ್ ಸರ್ದು ವಿಷನ್ನ ಹೊರಗೆ ತರೋದಕ್ಕೆ ಟ್ರೈ ಮಾಡ್ತಿದ್ದೀವಿ. <laughs> Thank you.
Farnoosh, you want to share few words uh, on stage for us?
Thank you. Uh, uh, thank you for everything. Thank you, Mister Yash. Uh, and uh, forty-five released by <laughs> twenty-fifth of December. No worry. Thank you.
<laughs> Because she knows the pressure because we <laughs>
I know. Thank you, Farnoosh. Thank you. She understood. She didn't have to explain anything. ಅಲ್ಲ? She has that pressure. Yeah. Yes, sir. ನಿಮ್ಮ ಹತ್ರ ಏನೋ ಪ್ರಶ್ನೆ ಕೇಳಿದ್ರೆ ಅನ್ಕೊಂತೀನಿ ಸುಬ್ರಹ್ಮಣ್ಯ. ಹಾಂ ಸರ್. ಹ್ಞೂ.
ಹಾಲಿವುಡ್ದು ಏಳೋ ಎಂಟೋ ಸಿನಿಮಾ ಮಾಡಿದ್ದೀನಿ ಅಂತೆಲ್ಲ ಅಂದ್ರಲ್ವಾ, ಈ ಈ ಥರದ ಕೆಲಸಗಳಿಗೆ ಎಷ್ಟು ಟೈಮ್ ಬೇಕಾಗತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ ಅಂತ ಲೆಕ್ಕ ಅದ್ರದ್ದು ಅಲ್ವೇ?
ಹೌದು ಹೌದು ಸರ್,
ಈಗ ಆಗಸ್ಟ್ ಹದಿನೈದಕ್ಕೆ ಅವರು ರಿಲೀಸ್ ಮಾಡ್ತಾರೆ ಅಂತ ಅನೌನ್ಸ್ ಮಾಡುವುದಕ್ಕೆ ಸಾಕಷ್ಟು ಮೊದಲೇ ಈ ಡೇಟ್ಗಳನ್ನ ಹೇಳಿರ್ತಾರೆ ನಿಮಗೆ.
ಹೌದು
ಆ ಡೇಟಿಗೆ ಆಗಲ್ಲ ಅನ್ನೋದನ್ನು ನಿಮಗೆ ಹೇಳಲಿಕ್ಕೆ ಆಗಿರಲಿಲ್ವಾಗ? ನಾನು ಈ ಮಾ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೀನಿ ಅಂತಂದರೆ, ಸಾಮಾನ್ಯವಾಗಿ ಇಲ್ಲಿ ಯಾವುದೇ ಸಿನಿಮಾದ ಒಂದು ಡೇಟ್ ಅನೌನ್ಸ್ ಮಾಡೋದಕ್ಕೆ ಸಾಕಷ್ಟು ಮೊದಲೇ ಯೋಚನೆ ಮಾಡ್ತಾ ಇರ್ತಾರೆ. ಈಗ ಡಿಸೆಂಬರ್ ಇಪ್ಪತ್ತೈದಕ್ಕೆ ಅಂತ ಹೇಳಬೇಕಾದ್ರೆ ಅವತ್ತು ಇನ್ನೊಂದು ಸಿನಿಮಾ ಇದ್ದರೂ ಕೂಡ ಅವತ್ತು ಅದೇನೇನೋ ಅವರ ಅವರ ಪ್ಲ್ಯಾನಿಂಗು, ಅದರ ಪ್ರಚಾರ, ಇನ್ನೇನೇನೋ ಕೆಲಸಗಳಿರ್ತವೆ. ನೀವೇನು ಈಗೇನು ಹೇಳಿದ್ರಿ, ಇಪ್ಪತ್ತೈದಕ್ಕೆ ರಿಲೀಸ್ ಆಗತ್ತೆ ಅಂತ. ನೀವು ಅವ ಆ ಸಿನಿಮಾ ಇಪ್ಪತ್ತೈದಕ್ಕೆ ರಿಲೀಸ್ ಆಗಬೇಕಾದ್ರೆ ಅದಕ್ಕಿಂತ ಹಿಂದಕ್ಕೆ ಎಷ್ಟು ಸಮಯ ಅವರಿಗೆ ಕೆಲಸ ಇದೆ ಅನ್ನೋದು ನಿಮ್ಗೆ ಗೊತ್ತಿದೆ ಅಂತ ಅಂದ್ಕೋತೀನಿ. ಹಾಲಿವುಡ್ ಸಿನಿಮಾಗಳಲ್ಲೆಲ್ಲ ಕೆಲಸ ಮಾಡಿದವ್ರು ನೀವು.
ಹೌದು ಹೌದು.
ಅಂದರೆ ನೀವು ಯಾವಾಗ ಪ ಅವರಿಗೆ ಪರ್ಫೆಕ್ಟ್ ಇದು ಕೊಡ್ತಾ ಇದ್ದೀರಿ ಈಗ?
ಸೊ ಈಗ ಒಂದು ಫಿಲ್ಮ್ನ ಕಂಪ್ಲೀಟ್ ಮಾಡೋದು ಅಂತ ಅಂತಂದರೆ it just one person job ಅಲ್ಲ. ಸೊ ಹಂಡ್ರೆಡ್ಸ್ ಆಫ್ ಪೀಪಲ್, ತುಂಬ ಡಿಪಾರ್ಟ್ಮೆಂಟ್ಸಿಂದ ಎಲ್ಲರನ್ನೂ ಕೂಡ ಒಂದು ಗ್ರೂಪ್ ಎಫರ್ಟ್ ಇದು. ಸೊ ಒನ್ ಪರ್ಸನ್ ಅಲ್ದೇ ಇರೋದ್ರಿಂದ, ಸೊ ನಾವು ಕೂಡ ಇಂಡಿಯಾದಲ್ಲಿ ಫಸ್ಟ್ ಫಿಲ್ಮ್ ವರ್ಕ್ ಮಾಡ್ತಿರೋದು. ಸೊ ನಾವು ಕೂಡ ಕಲಿತಾ ಇದೀವಿ ಯಾವ ಥರ ಅಂತ ಎಲ್ಲ ಟೀಮ್ ಜೊತೆ ವರ್ಕ್ ಮಾಡೋದಕ್ಕೆ.
ಅಲ್ಲ, ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಇದೆಯಲ್ಲ, ಪಾಪ ಅರ್ಜುನ್ ಸರ್ಜಾ ಫಸ್ಟ್ ಸಿನಿಮಾಕ್ಕೆ ಆಗಬಾರ್ದಾಗಿತ್ತು ಅಂತ ಅನ್ನಿಸ್ತು ನನಗೆ.
ಹೌದೌದು, ಇಲ್ಲ ಇಲ್ಲ, ಹೌದು ಸರ್. ಸೊ ಈಗ ನಾವು ಟ್ರಯಲ್ ಆ್ಯಂಡ್ ಎರರ್ ಅಂತ ಹೇಳ್ತಿಲ್ಲ ನಾವು. ಅಫ್ಕೋರ್ಸ್ ನಾವು ಅದಕ್ಕೆ ಏನು ಬೇಕಾದನ್ನ
ಅಲ್ಲ ಅಲ್ಲ ಫಸ್ಟ್ ಸಿನಿಮಾ ಅಂತಂದಾಗ it's a trial and error. ನೀವು ಹಾಲಿವುಡ್ ಅಂತ ಹೇಳಿದ್ಮೇಲೆ ಅಪ್ಪಪ್ಪ ಅವರು ಯಾರು ಪ್ರೊಡ್ಯೂಸರ್ ಏನು ಅಂದ್ಕೊಂಡಿರ್ತಾರೆ, ನಮ್ಮ ಟೈಮಿಗೆ ಸಿಗತ್ತೆ ಅಂತ ಅಂದ್ಕೊಂಡಿರ್ತಾರೆ.
ಹೌದೌದು
ಆಮೇಲೆ ಯಾವುದೇ ಸಿನಿಮಾ ರಿಲೀಸಿಗೆ ಒಂದು ಎರಡು ಮೂರು ತಿಂಗಳ ಮೊದಲೇ ಅವರು ಪ್ರಚಾರದ ಸಿದ್ಧ. ಇವತ್ತಿನ ಪ್ರಚಾರದ ಇದು ಬೇರೆಯೇ ದಾರಿ ಇದೆ. ಡಿಜಿಟಲ್ ನಿಮ್ಗೆ ಗೊತ್ತಿದೆ, ಡಿಜಿಟಲ್ ಮಾರ್ಕೆಟಿಂಗ್ ಅದು ಇದು.
ಹೌದೌದು
ಆಮೇಲೆ ಇವರು ಒಂದೇ ಇದರಲ್ಲಿ ಮಾಡಲಾರರು, ಬೇರೆ ಬೇರೆ ಕಡೆಯಿಂದ ಮಾಡ್ಬೋದು, ನಮಗಿನ್ನು ಮಾಹಿತಿಗಳು ಬರಬೇಕಷ್ಟೇ.
ಹೌದು
ಆದರೆ ಈಗ ಡಿಸೆಂಬರ್ ಇಪ್ಪತ್ತೈದು ಅಂದರೆ ಇಷ್ಟೊತ್ತಿಗೆಲ್ಲ ಇನ್ನು ಇನ್ನು ಈಗ ನವಂಬರ್ ಮಾತ್ರ ಬಾಕಿ ಇರೋದು, ನವಂಬರ್ ಇದು ಅಲ್ವಾ?
ಹೌದು ಹೌದು ಹೌದು
ಹಾಗಾಗಿ ಇನ್ನೊಂದು ಹತ್ತು ಹದಿನೈದು ದಿವಸ ಒಳಗೆ ಎಲ್ಲ ಮುಗಿಬೇಕಾಗತ್ತೆ ಅಂದರೆ ಅದು ನಿಜವಾಗಿ ರಿಲೀಸ್ ಆಗೋದಾದರೆ ಅಂತ ಅನ್ನಿಸ್ತು.
ಹೌದು, ಕರೆಕ್ಟ್,
ಅದಕ್ಕೆ ನಿಮ್ಮ ಇದು ಉತ್ತರ.
ಹೌದೌದು. ಸೊ ಇವಾಗ ಆಲ್ಮೋಸ್ಟ್ ಇವಾಗ ನಾವು ಡಿಸೆಂಬರ್ ಟ್ವೆಂಟಿ ಫಿಫ್ತ್ಗೆ ಅಂತ ಏನು ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ವಿ ಅಂದರೆ ನಾವು ಆಲ್ಮೋಸ್ಟ್ ಫಿನಿಶ್ ಆಗೋಕ್ಕಾಗಿದೆ. ಸೊ ಹಂಗಾಗಿ ಸೊ ಮುಂಚೆ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅದು ಆನ್ ಟೈಮಲ್ಲಿ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ವಿಷನ್ನು ತುಂಬ ದೊಡ್ಡದಿತ್ತು. ಸೊ ಹಾಗಾಗಿ ಆ, ಸ್ವಲ್ಪ ಟೆಕ್ನಿಕಲ್ ಚಾಲೆಂಜಸ್ ಆಯಿತು ಸರ್.